ಇವತ್ತು ಸಂರಕ್ಷಣ ರೈನ್ ಬೊ ಹೋಮ್ ಅನ್ನುವಂಥ ಒಂದು ಮಕ್ಕಳ ಭವಿಷ್ಯದ ಬಗ್ಗೆ ಭವಿಷ್ಯದ ಬಗ್ಗೆ ಹೆಮ್ಮೆಯಿಂದ ಈ ಕಾರ್ಯಕ್ರಮದ ನಾಲ್ಕನೇ ವರ್ಷದ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮುಖೇನ ಇದರ ಪ್ರಕಾಶತೆ ಸೂರ್ಯನಂತೆ ಬೆಳಗಲಿ ಅನ್ನುವಂಥ ಸಂದೇಶದ ಜೊತೆಯಲ್ಲಿ ಎಲ್ಲ ಗಣ್ಯ ಮಹನೀಯರ, ತಾಯಂದಿರ, ಎಲ್ಲ ಸೋದರಿ ಸಹೋದರ ಸಹಯೋಗದೊಂದಿಗೆ ಈ ಜ್ಯೋತಿಯನ್ನು ಬೆಳಗಿದೆ. ಇದು ಯಾವತ್ತೂ ಬೆಳಗ್ತದೆ. ಹತ್ತಾರು ಕೈ ಜೋಡಿಸುವಂಥದ ಕೆಲಸ ಯಾವತ್ತೂ ಅದು ಬೆಳಗ್ತಾನೆ ಇರ್ತದೆ. ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಮೊದಲಿಗೆ ಯಾರು ಐಡಿಯಾ ಕೊಟ್ಟರು ಆ ಪುಣ್ಯಾತ್ಮನ ಒಂದ್ಸರಿ ನೆನೆಸ್ಕೋಬೇಕಾಗ್ತದೆ. ಯಾಕಂದ್ರೆ ಇಂಥ ಒಂದು ಸಂಸ್ಥೆನ ಹುಟ್ಟಾಕ್ಬೇಕು ಅಂತ ಹೇಳಿದಿದೆಯಲ್ಲ, ಅದು ಬಹಳ ಕಷ್ಟಕರದ್ದು, ಮತ್ತೆ ಅದು ಆ ಒಂದು ನೊಂದವರಿಗೆ ಮಾತ್ರ ಆ ಚಿಂತನೆ ಇರ್ತದೆ. ಅಂತ ಒಂದು ಸಂಸ್ಥೆಯನ್ನು ಹುಟ್ಟಾಕೋದಕ್ಕೆ ಪ್ರಾರಂಭ ಮಾಡಿ ಇವತ್ತು ನವೀನ್ ಗಂಗಪ್ಪನವರು ಅವರು ನೋಡಲಿಕ್ಕೆ ಇನ್ನು ಚಿಕ್ಕ ವಯಸ್ಸು, ಎಲ್ಲ ರಂಗದಲ್ಲೂ ಕೆಲಸಗಳನ್ನು ಮಾಡ್ತಾ ಎಲ್ಲರ ಮೆಚ್ಚುಗೆಯನ್ನು ಪಡಿತಾ ಇವತ್ತು ಮಕ್ಕಳ ಬದುಕಿನಲ್ಲಿ ಭವಿಷ್ಯವನ್ನು ರೂಪಿಸುವ ಒಬ್ಬ ದೈವ ಸಂಭೂತನಾಗಿ ಇವತ್ತು ನಮ್ಮ ವೇದಿಕೆ ಮೇಲಿದ್ದಾರೆ. ಇದು ನಾವು ಸಂತೋಷ ಪಡುವಂತ ವಿಚಾರ. ಗಂಗಣ್ಣವರು ಮಾಡ್ತಾ ಇರುವಂತ ಕೆಲಸ ಅರವತ್ತು ವರ್ಷಗಳ ಆಗಿ ಸಂಸಾರ ಜೀವನ ಬೇಡ, ಮಕ್ಕಳು ಮರಿ ಬೇಡ, ನೆಮ್ಮದಿ ಬೇಕು, ನಮ್ಮ ಬದುಕಲ್ಲಿ ಏನಾದ್ರೂ ಒಂದು ಸಾಧನೆಯ ಹಾದಿಯಲ್ಲಿ ಸಾಗಬೇಕು ಅಂತ ಚಿಂತನೆ ಮಾಡುವಂತ ಬದುಕನ್ನ ಇವರು ಮೂವತ್ತೈದು ವರ್ಷದಲ್ಲೇ ಪ್ರಾರಂಭ ಮಾಡಿದ್ದಾರೆ ಅಂದ್ರೆ ಇವರ ಬುದ್ಧಿ ನಾವು ಮೆಚ್ಕೋಬೇಕಾಗ್ತದೆ. ಅದು ಒಂದು. ಈ ಒಂದು ಈ ಮಕ್ಕಳ ಭವಿಷ್ಯವನ್ನು ರೂಪಿಸುವಂತ ಕೆಲಸ ಇದೆಯಲ್ಲ, ಅದಕ್ಕೆ ಸಾಕಷ್ಟು ಶಿಕ್ಷಕರು, ಮತ್ತೆ ಅದು ಸಹಾಯಕರು, ಮತ್ತೆ ಆ ಕೆಲಸದ ಬದುಕಿನಲ್ಲಿ ಎಲ್ಲರಿಗೂ ತಾಯಿಯಾಗುವಂತ ಒಂದು ದೊಡ್ಡ ಬಾಂಧವ್ಯನ ಬೆಳೆಸುವಂತ ಆ ಎಲ್ಲ ಶಿಕ್ಷಕ ಶಿಕ್ಷಕಿಯವರ ಜೊತೆಯಲ್ಲಿರುವಂತ ಎಲ್ಲ ತಾಯಿಯಂದಿರಿಗೂ ಸಭೆಯ ಮುಖಾಂತರ ಅವ್ರಿಗೂ ಧನ್ಯವಾದಗಳು ಸಮರ್ಪಿಸ್ತೇನೆ. ಗಂಗಣ್ಣವ್ರೊಂದು ಮಾತು ಹೇಳಿದ್ರು, ಏನಣ್ಣ ಮೂರನೇ ಮಕ್ಕಳು ಅಂದ್ಬಿಟ್ಟು ನಾನು ನೂರು ಮಕ್ಕಳು ಸಾಕ್ತೀನಿ ಅಂತ. ಸಾಕಣ್ಣ, ನಿಮ್ ಜೊತೆ ನಾವ್ ಇರ್ತೀವಿ. ಕೌರವರು ನೂರ ಒಂದು, ಪಾಂಡವರು ಆರು, ನೂರ ಏಳು ಜನ ದಾಟಿ ಈ ದೇಶ ನೋಡಕ್ಕೆ ಸಾಕು. ಅದಕ್ಕೆ ಒಂದು ತಿಂಗಳಾಗುವಂತ ರೇಷನ್ನ ಪ್ರತಿ ವರ್ಷ ನಿನ್ನ ಸಂಸ್ಥೆಗೆ ನಾನು ತಲುಪಿಸ್ತೀನಿ. ಈ ಭಾಷಣ ಮಾಡ್ಕೊಂಡು ಹೋದ್ರಲ್ಲ, ಗಂಗಣ್ಣರಲ್ಲಿ ಶ್ರಮ ಇದೆ, ಬುದ್ಧಿವಂತಿಕೆ ಇದೆ, ಸಾಧಕರಲ್ಲಿ ಸಾಧಕರಾಗಬೇಕು ಅನ್ನುವಂಥ ಭಾವನೆ ಇದೆ. ಆ ಭಾವನೆಗೆ ನಾವೆಲ್ಲರೂ ಸ್ಫೂರ್ತಿ ಆಗ್ಬೇಕು. ಇಲ್ಲಿ ಯಾರು ಕೊಟ್ಟು ಕಳ್ಕೊಳ್ಳೋದು ಏನಿಲ್ಲ. ಇವತ್ತು ಅತಿ ಮಕ್ಕಳನ್ನ ಪ್ರೀತಿಯಿಂದ ಸಾಕಿದ್ರೆ ಅವ್ರು ನಮ್ಮ ಮಾತೇ ಕೇಳೋದಿಲ್ಲ. ಎಲ್ಲೋ ಕುಡ್ಕೊಂಡು ಎಲ್ಲೋ ಬಿದ್ದು ಎಲ್ಲೋ ಎದ್ದೊಳ್ತವೆ. ನಾವೆಲ್ಲ ಜೀವನದಲ್ಲಿ ಎಲ್ಲವನ್ನ ನೋಡಿದ್ವಿ. ಇವತ್ತು ಮಕ್ಕಳು ಹಾಳಾಗ್ತಿರೋದೆಲ್ಲಪ್ಪ ಅಂದ್ರೆ, ಅತಿ ಮಕ್ಕಳನ್ನ ಮುದ್ದಿಸ್ತಾರಲ್ಲ ಅವ್ರ ಮಕ್ಕಳೇ ಇವತ್ತು ದಾರಿ ತಪ್ತಾ ಇರೋದು, ವಿದ್ಯಾಭ್ಯಾಸವನ್ನು ಕಳ್ಕೊಂತಾ ಇರೋದು, ಈ ದೇಶದ ಭವಿಷ್ಯವನ್ನ ಹಾಳು ಮಾಡುವಂತ ವೃತ್ತಿಯಲ್ಲಿ ಪ್ರಾರಂಭವನ್ನ ಮಾಡಿರುವಂತ ಯುವಕರೇ ಇವತ್ತು ಜಾಸ್ತಿ ಇದ್ದಾರೆ. ಇವತ್ತು ಬುದ್ಧಿವಂತ ಮಕ್ಕಳು, ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಡುವಂತ ಮಕ್ಕಳು, ಈ ಸನಾತನ ಧರ್ಮವನ್ನ ಕಾಪಾಡುವಂತ ಮಕ್ಕಳು ಯಾರನ್ನ ಇದ್ರೆ ಇವತ್ತು ಮಠಗಳಲ್ಲಿ ಓದುವಂಥವ್ರು, ವೃದ್ಧಾಶ್ರಮದಲ್ಲಿ ಓದುವಂಥವ್ರು, ಈ ತರ ಆಶ್ರಯದಲ್ಲಿ ಓದುವಂಥವ್ರು, ಇವರು ನಿಜವಾಗಲೂ ಈ ದೇಶದ ಭವಿಷ್ಯದ ಪ್ರಜೆಗಳು ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ. ಆ ಮಕ್ಕಳಲ್ಲಿ ಅದನ್ನ ಕಾಣೋಣ ಅಂತ ಹೇಳಿ ನಾನು ಕೂಡ ಹಂಬಲಿಸ್ತೇನೆ. ಹಾಗಾಗಿ ಬಂಧುಗಳೇ, ಸಾಕಷ್ಟು ಜನ ಇದ್ದಾರೆ, ಅವರೆಲ್ಲ ಮಾತಾಡಿದ್ಮೇಲೆ ನನಗೆ ಕೊಡ್ಬೇಕಾಗಿತ್ತು, ಫಸ್ಟ್ ನನಗೆ ಕೊಟ್ಬಿಟ್ರು. ಹಾಗಾಗಿ ನಾನೇ ಸಮಯ ತಗೊಳ್ಳಲ್ಲ, ನನಗಿಂತ ವಿಚಾರಧಾರೆಗಳು ಸಾಕಷ್ಟಿದೆ. ಹಾಗಾಗಿ ಗಂಗಣ್ಣನ ಒಬ್ಬ ಸೋದರನಾಗಿ ಇವತ್ತು Magadi ಯಲ್ಲಿ ನಾಲ್ಕೂವರೆ ಸಾವಿರ ಆಪರೇಷನ್ ಮಾಡಿಸಿದ್ದೀನಿ, ಆಲ್ ಆಪರೇಷನ್. ಪ್ರತಿ ವರ್ಷ ಐವತ್ತು ಸಾವಿರದ ಒಂದು ಲಕ್ಷ ಜನಕ್ಕೆ ಕೆಂಪೇಗೌಡರ ಹೆಸರಿನಲ್ಲಿ ಅದೊಂದು ದೊಡ್ಡ ಹಬ್ಬ, Magadi ಹಬ್ಬ ಅಂತ ಆಚರಣೆ ಮಾಡ್ತೀನಿ. ಎಷ್ಟು ಸಾವಿರ ಜನ, ಲಕ್ಷ ಜನರು ಬಂದರು ಇವತ್ತು ಊಟ ಇಲ್ಲ ಅಂತ ಯಾರು ಹೋಗಿಲ್ಲ. ಆ ಕಾರ್ಯಕ್ರಮ ನಿರಂತರವಾಗಿ ಮಾಡ್ತಾ ಇದ್ದೀನಿ. ಇಪ್ಪತ್ಮೂರು ವರ್ಷಗಳ ನಿರಂತರ ಹಾದಿಯಲ್ಲಿ ಸಾಮೂಹಿಕ ಮದುವೆಗಳನ್ನ ಮಾಡ್ತಾ ಇದ್ದೀನಿ. ಕೋವಿಡ್ ಬಂದ ಸಂದರ್ಭದಲ್ಲಿ ಇವತ್ತು ಏನು ರಾಜಕಾರಣಿಗಳು ಸರ್ಕಾರದ ಸವಲತ್ತನ್ನು ಪಡೆದವರು ಮೇಲೆ ಕೆಳಗೆ ನೋಡ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಕೆಜಿ ಅಕ್ಕಿಯನ್ನ ಕೆಂಪೇಗೌಡರ ಕೋಟೆ ಹಂಚಿದ್ದೀನಿ. ಅದು ಇಡೀ ರಾಜ್ಯದಲ್ಲಿ ಯಾವ ನಾಯಕರು ಇಲ್ಲಿವರೆಗೂ ಮಾಡಿಲ್ಲ ಅಂತ ಹೇಳೋದಕ್ಕೂ ನಾನು ಬಯಸ್ತೇನೆ. ಹಾಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ನಾನು ಸಾಕಷ್ಟು ಮಾಡಿದ್ದೀನಿ, ಹೇಳೋದಕ್ಕೆ ಇವತ್ತು ನನ್ನ ವೇದಿಕೆ ಅಲ್ಲ. ಆದ್ರೆ ಇವತ್ತು jedralli krishnappa ಆದವನು ಇವತ್ತು ಡಾಕ್ಟರ್ ಕೃಷ್ಣಮೂರ್ತಿ ಆಗ್ಬೇಕಾದ್ರೆ ಓದ್ಬಿಟ್ಟು ಡಾಕ್ಟರೇಟ್ ತಗೊಂಡಿಲ್ಲ. ಇವತ್ತು ನನ್ನ ಸೇವೆ ಮೇಲೆ ಇವತ್ತು ಡಾಕ್ಟರೇಟ್ ತಗೊಂಡು ಅದರ ಜೊತೆಯಲ್ಲಿ ಕೆಂಪೇಗೌಡರ ಪ್ರಶಸ್ತಿ ಸರ್ಕಾರದಿಂದ ಪಡೆದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸರ್ಕಾರಗಳು ಕೊಟ್ಟು ಹತ್ತು ಹಲವು ಪ್ರಶಸ್ತಿಗೆ ಇವತ್ತು ಮೂಲ ಕಾರಣಕರ್ತನಾಗಿದ್ದೀನಿ ಅಂದ್ರೆ, ನಮ್ಮ ವೈಯಕ್ತಿಕ ಜೀವನಕ್ಕಿಂತ ನಾವು ಪಟ್ಟಂತ ಕಷ್ಟಗಳು, ನೋವುಗಳು, ನಲಿವುಗಳು ಎಲ್ಲವನ್ನ ಗಮನಿಸಿದಾಗ ಮನುಷ್ಯನ ಇರೋದು ಎರಡೇ ಒಂದು ವಿಧ. ಹುಟ್ಟು ಸಾವಿನ ಮಧ್ಯದಲ್ಲಿ ಸಾಧನೆಯನ್ನು ಮಾಡಬೇಕು. ಆ ಸಾಧನೆ ಏನಪ್ಪಾ ಅಂದ್ರೆ, ಅಪ್ಪ ಹಾಕಿದ್ದು ತಿನ್ಕೊಂಡು ಬೆಳೆಯೋದು, ಗಂಡ ಹಾಕಿದ್ದು ಮಜಾ ಮಾಡೋದಲ್ಲ, ಇಲ್ಲ ಯಾವುದೋ ಆಸ್ತಿನ ಮಾರ್ಕೊಂಡು ಸಾಯೋರ್ಗು ಕುಡಿದು ಸಾಯೋದಲ್ಲ. ಮನುಷ್ಯ ಹುಟ್ಟು ಸಾವಿನ ಮಧ್ಯದಲ್ಲಿ ಸಾರ್ಥಕತೆಯ ಜೀವನ ಅಂದ್ರೆ, ಇವತ್ತು ನಮ್ಮ ನವೀನ್ ಗಂಗಪ್ಪನವ್ರು ಮಾಡಿದಾರಲ್ಲ, ಶಾಸನದಲ್ಲಿ ಬೋರ್ಡ್ ಮೇಲೆ ಬರೆದು ಇವತ್ತು ಒಂದು ಸಂರಕ್ಷಣ ರೈನ್ ಬೊ ಹೋಮ್ ಅಂತ ಹೇಳುವಂತ ಅಕ್ಷರವನ್ನ ದಾಖಲೆ ಮುಖಾಂತರ ಹಂಚಿ ಇದನ್ನು ಇತಿಹಾಸಕ್ಕೆ ಬಿಟ್ಟೋಗುವಂತ ಮನುಷ್ಯದ ಕೆಲಸ ಇದೆಯಲ್ಲ, ಇದು ಮನುಷ್ಯನ ಮಾಡಬೇಕಾದಂತ ಮನುಷ್ಯನ ಸಾಧನೆ. ಈ ಸಾಧನೆ ಸಾಧಿಕರಿಂದ ತಿಳಿದು ಮಾಡೋದು ಕೆಲವು ಜನ, ನೋವನ್ನು ಪಟ್ಟು ಸಾಧನೆ ಮಾಡೋದು ಮತ್ತೊಂದು ಜನ. ಎಲ್ಲ ಈ ಕಾಲದಲ್ಲಿ ಎಲ್ರಿಗೂ ಸುಖ ಬೇಕಾಗಿದೆ, ಕಷ್ಟ ಯಾರಿಗೂ ಬೇಡ. ಅಂಥದ್ರಲ್ಲಿ ನವೀನ್ ಗಂಗಪ್ಪನವ್ರು ಮಾಡ್ತಾ ಇರುವಂತ ಕೆಲಸ ಬಹಳ ಹೆಮ್ಮೆಯ ವಿಚಾರ. ಆ ಮಕ್ಕಳಲ್ಲಿ ನಾನು ಒಬ್ಬನಾಗಿರ್ತೀನಿ, ನನಗೆ ಯಾವ ಸ್ವಾರ್ಥನೂ ಇಲ್ಲ. ನನ್ನ ದುಡಿಮೆಯಲ್ಲಿ ಅರವತ್ತು ಪರ್ಸೆಂಟ್ Magadi ಗೆ ಹೋಗ್ತದೆ, ಇಪ್ಪತ್ತು ಪರ್ಸೆಂಟ್ ನನ್ನ ಜೀವನದಲ್ಲಿ ನನ್ನ ಸುತ್ತಮುತ್ತ ನನ್ನ ಖರ್ಚಿಗಾಗ್ತದೆ, ಇನ್ನು ಇಪ್ಪತ್ತು ಪರ್ಸೆಂಟ್ ಇಲ್ಲಿ ಇಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಮಡಗಿದೆ. ನನ್ನ ಜೀವನದಲ್ಲಿ ಎಲ್ಲ ಏನೋ ತಿಳ್ಕೊಂಡಿರ್ಬೋದು. ಮೊದಲಿಗೆ ನನ್ನ ಜೀವನ ನೂರು ರೂಪಾಯಿ ಇತ್ತು, ಇವತ್ತು ಸ್ವಲ್ಪ ಕಾಸ್ಟ್ಲಿ ಜೀವನ ಆಗಿ ಒಂದು ನಾನ್ನೂರಿಂದ ಐನೂರು ರೂಪಾಯಿ ಆಗಿದೆ. ಇದು ನನ್ನ ಜೀವನದ ಪ್ರತಿನಿತ್ಯದ ನನ್ನ ಖರ್ಚು, ನನ್ನ ವ್ಯಯ, ನಾನು ಬದುಕುವಂತ ರೀತಿ. ಹಾಗಾಗಿ ನಾನು ಎಲ್ಲವನ್ನ ತಿಳಿದಿದ್ದೀನಿ, ನೋವನ್ನು ಅನುಭವಿಸಿದ್ದೀನಿ, ಮೋಸ ಮಾಡಿದವ್ರು ನೋಡಿದ್ದೀನಿ, ಕಿತ್ಕೊಂಡು ತಿನ್ನೋರು ನೋಡಿದ್ದೀನಿ, ಒಡೆದು ತಿನ್ನೋರು ನೋಡಿದ್ದೀನಿ, ಎಲ್ಲ ಜೀವನದಲ್ಲಿ ನೋಡಿದ್ದೀನಿ. ಆದ್ರೆ ಯಾವುದು ಶಾಶ್ವತ ಯಾವುದು ಅಲ್ಲ. ಆ ತಿನ್ನೋವರೆಗೂ ಸುಖ ಅಷ್ಟೇ. ತಿರ್ಗಾ ನಾಳೆ ಬೆಳಿಗ್ಗೆ ಕೈಯೊಡ್ಡೋದು, ತಲೆ ಹೊಡೆಯೋದು, ಮತ್ತೆ ಈ ಜನರ ನಿಂದನೆಯ ತಲೆ ಮೇಲೆ ಹಾಕೊಂಡು ಆ ಭಗವಂತನ ಶಾಪದಲ್ಲಿ ಸಾಯೋದು, ಇದೇ ಜೀವನ. ಹಾಗಾಗಿ ಧರ್ಮದ ಹಾದಿ ಕಷ್ಟವನ್ನು ಕೊಡ್ತದೆ, ನಿಂದನೆಯನ್ನ ಕೊಡ್ತದೆ, ಮನುಷ್ಯನ ಅನೇಕ ಸಾರಿ ಅವಮಾನಗಳ ಜೊತೆಯಲ್ಲಿ ನಮ್ಮನ್ನ ಬೇಯಿಸ್ತದೆ. ಬೇಯಿಸ್ತು ಬೆಂದು ಬೆಂದು ಪಕ್ವವಾದ ಮೇಲೆ ಬಿಸಿಲು ಮಾಡಿ ಗಳೆ ಯಾವುದು ಹಂಚಲ್ಲ, ಯಾವತ್ತು ಪ್ರಕಾಶಮಾನವಾಗಿ ಈ ಮನುಷ್ಯನ ಜೀವನದಲ್ಲಿ ನಾವು ಒಳಿತಾ ಇರ್ತೀವಿ. ಇದೇ ಮನುಷ್ಯನ ಜೀವನದ ಹಾದಿ.
Kempegowda, Kempegowda.